ಇವತ್ತಿನ ಸ್ಪೆಷಲ್ ಸಬ್ಬಸಿಗೆ ಉಂಡೆ. ಈ ಸಬ್ಬಸಿಗೆ ಉಂಡೆ ಮಾಡಲು ಎರಡು ಕಟ್ ಸಬ್ಬಸಿಗೆ, ಒಂದು ಕಪ್ ಕಡಲೆಬೇಳೆ ತೊಗೊಂಡಿದ್ದೇನೆ. ಈ ಕಡಲೆಬೇಳೆಯನ್ನು ನೀರಿನಲ್ಲಿ ಹಾಕಿ ಎರಡು ಮೂರು ಸರಿ ವಾಶ್ ಮಾಡಿ ಚೆನ್ನಾಗಿ ತೊಳೆದು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಎರಡು ಗಂಟೆಗಳ ಕಾಲ ನೆನೆಯಕ್ಕೆ ಬಿಡ್ತಾ ಇದ್ದೇನೆ. ಇದಕ್ಕೊಂದು ಪ್ಲೇಟ್ ಮುಚ್ಚಿಡೋಣ. ಈ ಸಬ್ಬಸಿಗೆಯನ್ನು ಸ್ವಚ್ಛಗೊಳಿಸಿ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು ಚೆನ್ನಾಗಿ. ಇವಾಗ ಸಬ್ಬಸ್ ಕಡಲೆಬೇಳೆ ನೆಂದಿದೆ, ಈ ಥರ ನೆಂದಿದೆ ನೋಡಿ. ಇದನ್ನು ಒಂದು ಮಿಕ್ಸರ್ ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಇಂಚು ಹಸಿ ಶುಂಠಿ, ಒಂದು ಎಂಟು ಹತ್ತು ಹಸ್ ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಒಂದು ಎಂಟು ಹತ್ತು ಹಸಿ ಮೆಣಸಿನ್ಕಾಯಿ. ನೀವು ಮಕ್ಕಳಿಗೆ ಮಾಡ್ತಾಯಿದ್ರೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಸಣ್ಣದಾಗಿ ರುಬ್ಕೊಳ್ಳೋಣ. ಈಗ ಇದು ತೀರ ಸಣ್ಣಗೂ ಆಗಬಾರ್ದು, ತೀರ ದಪ್ಪನೂ ಆಗಬಾರ್ದು, ಒಂದು ಹದವಾಗಿ ಆಗಿರಬೇಕು. ಇದಾಗಿದೆ. ಈಗ ಒಂದು ಬುಟ್ಟಿಯಲ್ಲಿ ಸಬ್ಬಸಿಗೆಯನ್ನು ತೊಳೆದು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೇನೆ, ಹಾಫ್ ಟೀ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೇನೆ. ನಾವಲ್ಲಿ ಪೇಸ್ಟ್ನಲ್ಲಿನೂ ಉಪ್ಪು ಹಾಕಿದ್ದೀವಿ, ಇವಾಗ ನೋಡಿ ಹಾಕ್ಕೋಬೇಕು ಇದಕ್ಕೆ. ಈಗ ಆ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ರುಬ್ಬಿಟ್ಟಿರುವಂಥ ಮಸಾಲೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೇನೆ. ಸಬ್ಬಸಿಗೆಯಲ್ಲಿ ನೀರಿರೋದ್ರಿಂದ ಚೆನ್ನಾಗಿ ಕಲಸಬೇಕು. ಈ ರೀತಿ ಆಗಿದೆ. ಚೆನ್ನಾಗಿ ಕಲಸಿಂದ ಉಂಡೆ ಮಾಡುವ ಅಷ್ಟು ಲೆವೆಲಿಗೆ ಬಂದಿರುತ್ತೆ. ಈ ಥರ ಉಂಡೆ ಆಗ್ತಾಯಿರುತ್ತೆ. ಇವಾಗ ಒಂದು ಜರಡಿಗೆ ಎಣ್ಣೆ ಹಚ್ಚಿ ಚಿಕ್ಕ ಚಿಕ್ಕದಾದ ಉಂಡೆಯನ್ನು ಮಾಡ್ತಾ ಬರ್ತೇನೆ. ನಾವು ಯಾವಾಗಲೂ ಪಲ್ಯ ಮಾಡಿರ್ತೇವೆ, ಸಾಂಬಾರು ಮಾಡಿರ್ತೇವೆ. ಇವತ್ತು ಈ ಉಂಡೆ ಮಾಡ್ತಾಯಿದ್ದೇನೆ. ಈ ಉಂಡೆಯನ್ನು ಹಸಿ ಕಡಲೆ ಹಿಟ್ಟಿನಿಂದಲೂ ಮಾಡ್ಬೋದು. ನಾನು ಕಡಲೆಬೇಳೆಯಿಂದ ರುಬ್ಬಿ ಮಾಡ್ತಾಯಿದ್ದೇನೆ. ಈ ಥರ ಉಂಡೆ ರೆಡಿಯಾಗಿದೆ. ಇದನ್ನು ಸ್ಟೀಮ್ ಮಾಡಲಿಕ್ಕಿಡಬೇಕು. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೇನೆ. ಇದನ್ನು ಇಟ್ಟು ಹದಿನೈದು ನಿಮಿಷಗಳ ಕಾಲ ಒಂದು ಪ್ಲೇಟ್ ಮುಚ್ಚಿ ಇಡೋಣ. ಇಲ್ಲಿ ಒಂದು ಕಡೆಯಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೇನೆ, ಒಂದು ಈರುಳ್ಳಿ ಹಾಕಿದ್ದೇನೆ. ಸ್ವಲ್ಪ ಕೈ ಆಡಿಸೋಣ. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು.
ಅಲ್ಲಿನೂ ಹಾಕಿದ್ದೇವೆ, ಅಲ್ಲಿನೂ ಹಾ ಸೊಪ್ಪಿಗೂ ಹಾಕಿರ್ತೇವೆ. ನೋಡಿ, ಸ್ವಲ್ಪನೇ ಹಾಕಬೇಕು. ಈರುಳ್ಳಿಗೆ ಬೇಕಾದಷ್ಟೇ ಉಪ್ಪನ್ನು ಹಾಕಬೇಕು. ಇವಾಗ ಇದು ಹದಿನೈದು ನಿಮಿಷ ಆಗಿದೆ, ಉಂಡೆಗಳು ಆಗಿದೆ ನೋಡಿ. ಈ ಉಂಡೆಗಳನ್ನು ಈ ಒಗ್ಗರಣೆಯಲ್ಲೇ ಹಾಕ್ತಾ ಬರೋಣ. ನಾನು ಇದರಲ್ಲಿ ಏನು ಹೆಚ್ಚಿಗೆ ಮಸಾಲೆ ಹಾಕಿಲ್ಲ, ಯಾಕಂದರೆ ಉಂಡೆಯಲ್ಲೇ ಎಲ್ಲ ಮಸಾಲೆ ಇರೋದ್ರಿಂದ ಒಗ್ಗರಣೆಯಲ್ಲಿ ಯಾವುದೇ ಮಸಾಲೆನ ಹಾಕಿಲ್ಲ. ಈ ಥರ ಒಂದು ಈರುಳ್ಳಿ ಹಾಕಿ ಸುಮ್ಮನೆ ಕೈಯಾಡಿಸಿದ್ದೇನೆ. ಇದು ಆಯಿಲ್ ಕಮ್ಮಿ ಇರೋದು, ಹೆಲ್ದಿಯಾಗಿರೋದು. ಇದಕ್ಕೆ ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಇವಾಗ ಇದು ರೆಡಿಯಾಗಿದೆ. ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ.